Tej Prabhu ನ್ಯೂಸ್ಗೆ ಸ್ವಾಗತ. ಶ್ರಾವಣ ಮಾಸ ನಿಮಿತ್ತ ಸಂಕೇಶ್ವರದ ಸುಪ್ರಸಿದ್ಧ ಶ್ರೀ ಶಂಕರಲಿಂಗ ಮಠದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಯುವ ನಾಯಕರು, ಕರ್ನಾಟಕ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ರಾಹುಲ್ ಅಣ್ಣ ಸತೀಶ್ ಜಾರಕಿಹೊಳಿ ಇವರು ಭಾಗವಹಿಸಿ ಶ್ರೀಮಠದ ಮಹಾಸ್ವಾಮಿಗಳಿಂದ ಆಶೀರ್ವಾದ ಪಡೆದುಕೊಂಡರು. ಈ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತಾದಿಗಳು ಆಗಮಿಸಿದ್ದರು. ವಿಶೇಷವಾಗಿ ಸಂಕೇಶ್ವರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಸಂತೋಷ್ ಮುಡ್ಸಿ, ಮಹೇಶ್ ಹಟ್ಟಿಹೊಳಿ, ಅವಿನಾಶ್ ನಲ್ಲವಡೆ, ಕಿರಣ್ ರಜಪೂತ್, ಗಣೇಶ್ ಪಾಟೀಲ್, ಶಂಕರ್ ಭೋಸ್ಲೆ, ಬಂಡೋಣ್ಣ ಹತ್ನೂರೆ ಹಾಗೂ ಅನೇಕ ಕಾರ್ಯಕರ್ತರು ಮತ್ತು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದರು. ಕರ್ನಾಟಕ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ರಾಹುಲ್ ಅಣ್ಣ ಸತೀಶ್ ಜಾರಕಿಹೊಳಿ ಅವರು ಆಗಮಿಸಿ ಶ್ರೀ ಶಂಕರಲಿಂಗ ಮಠದ ಶ್ರೀಗಳಿಂದ ಆಶೀರ್ವಾದವನ್ನು ಪಡೆದುಕೊಂಡರು. TEJ PRABHU NEWS, Sankeshwar.
ವಿದ್ಯುತ್ ಸಹಕಾರಿ ಸಂಘದ ಏನು ಚುನಾವಣೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಬರ್ತಾ ಇದೆ. ಅದರ ಪೂರ್ವ ಸಿದ್ಧತೆಯನ್ನು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರಾದಂಥ ತಂದೆ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಎಲ್ಲ ಕಡೆ ನಮ್ಮ ಮುಖಂಡರಾಗಿರ್ಬೋದು, ಕಾರ್ಯಕರ್ತರು ಎಲ್ಲ ಕಡೆ ಆ, ಮತದಾರರನ್ನ ಮೇ- ಭೇಟಿ ಮಾಡಿ ಅವರ ಪರವಾಗಿ ನಮ್ಮ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಏನು ಪ್ಯಾನಲನ್ನು ಮಾಡ್ಕೊಂಡಿದ್ದಾರೆ, ಅವರ ಆಶೀರ್ವಾದದೊಂದಿಗೆ ಇವತ್ತು ಕಾರ್ಯಕರ್ತರು ಕಾ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಆ, ಯಾವುದೇ ರೀತಿ ಒಂದು ಕಾಂಪ್ರಮೈಸ್ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಅದು ಆ, ಇಲ್ಲ ಆಗುತ್ತೆ. ಅದಕ್ಕೆ ಸದ್ಯ ಪರಿಸ್ಥಿತಿಯಲ್ಲಿ ಚುನಾವಣೆ ಅಂತ ಎಲ್ಲ ತಯಾರಿಯನ್ನು ನಾವು ತಂದೆ ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನದಂತೆ ನಾವೆಲ್ಲ ಮಾಡ್ತಾ ಇದ್ದೀವಿ.
Thank you.
ಹೇಳ್ರಿ ಬರ್ರಿ, ಮುಂದ್ ಬರ್ರಿ, ಆಗೈತ್ರಿ ನಿಮ್ದ. ಮುಂದ್ ಬರ್ರಿ, ಇದು ಆಯ್ತ್ರಿ, ಅದೇ ಐತ್ರಿ ಎಲ್ಲ. ಕೈ ತೆಗೀರಣ್ಣ, ಕೈ ತೆಗಿ. ಅಜ್ಜ ಮುಂದ್ ಬರ್ರಿ, ಅಜ್ಜ ಮುಂದ್ ಬರ್ರಿ, ಮುಂದ್ ಬರ್ರಿ ಈ ಕಡೆ. ಹಾ.